ನಮಸ್ಕಾರ ವೀಕ್ಷಕರೇ. ಸೊ ಕೆಲವು ವಿಚಾರಗಳಲ್ಲಿ ನಾವು ಕಾಲಜ್ಞಾನಿಗಳಂತ ಕರಿಬೋದು ಕೆಲವರನ್ನು. ಭವಿಷ್ಯದ ಬಗ್ಗೆ ಅವರು ಮುಂದೆನೇ ಹೇಳ್ತಾರೆ, ಈ ವಾರದಲ್ಲಿ ಈ ಥರ ಒಂದು ಘಟನೆ ಈ ಏರಿಯಾದಲ್ಲಿ ಆಗುತ್ತೆ ನೋಡಿ ಅಂತ ಒಂದು ಭವಿಷ್ಯ ನುಡಿತಾರೆ. ಆ ಥರದ್ದೊಂದು ಜ್ಞಾನ ಅವರಲ್ಲಿ ಸಂಪಾದನೆ ಮಾಡ್ಕೊಂಬಿಟ್ಟಿರ್ತಾರೆ. ದಿವ್ಯ ದೃಷ್ಟಿಯಿಂದ ಅವ್ರು ನೋಡ್ತಾರೆ. ನಾಳೆ ಯಾರಾದರೂ ಅವರನ್ನು ಭೇಟಿ ಮಾಡೋಕ್ಕೆ ಬಂದಾಗ ನಾಳೆ ಇಂಥವ್ರು ನಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ, ಇಲ್ಲ ಇಂಥ ಜಾಗಕ್ಕೆ ಇಂಥವ್ರು ಬರ್ತಾರೆ, ಭವಿಷ್ಯದ್ದು ಮುಂದೆ ನೆಕ್ಸ್ಟ್ ಡೇ ಏನಾಗುತ್ತೆ ಅನ್ನೋದನ್ನು ಇವರು ಕೆಲವೊಂದು ಇಂಪಾರ್ಟೆಂಟ್ ಘಟನೆಗಳು ಎಲ್ಲ ಹೇಳೋಕ್ಕಾಗಲ್ಲ, ಕೆಲವು ಘಟನೆಗಳನ್ನ ಇವ್ರಿಗೆ ಅದು ಯಾವುದೋ ಒಂದು ಮುಖಾಂತರ ಆ ದಿವ್ಯ ದೃಷ್ಟಿ ಇವ್ರಿಗೆ ಅದು ಕಾಣಿಸ್ಬಿಡುತ್ತೆ, ಇಲ್ಲ ಅದು ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಈ ಥರ ನಾಳೆ ಸಂಭವಿಸುತ್ತೆ ಒಂದು ಘಟನೆ, ಎಚ್ಚರಿಕೆ ಇರಲಿ ಅಂತ ಒಂದು ವಿಚಾರ. ಇದು ಸಾಕಷ್ಟು ಜನಗಳಿಗೆ ಈ ಥರ ನಡೀತಾ ಇದೆ. ಅಂಥವ್ರನ್ನ ನಾವು ಕಾಂಟ್ಯಾಕ್ಟು ಮಾಡಿದ್ದೀವಿ, ಕೆಲವ್ರನ್ನ ನಾವು ಮಾತಾಡ್ಸಿದ್ದೀವಿ. ಸೊ ಆ ಥರದ್ದು ಒಬ್ಬ ವ್ಯಕ್ತಿ, ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವ್ರ ಹೆಸರು ಹೇಳಂಗಿಲ್ಲ, ಒಂದು ದೊಡ್ಡ ಮಠ, ಅವ್ರಿಗೆ ಈ ಥರ ಒಂದು ಮುಂದಿಂದು ಕಾಲಜ್ಞಾನ ಅವ್ರಿಗೆ ಕಾಣಿಸ್ತಾ ಇತ್ತು. ಮುಂದೆ ಆಗೋ ಭವಿಷ್ಯದ ಬಗ್ಗೆ, ತುಂಬ ದೂರದಲ್ಲಿರೋ ಭವಿಷ್ಯ ಅಲ್ಲ, ನಾಳೆ ನಾಳಿದ್ದು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಈ ಥರ ಒಂದು ಇಲ್ಲಿ ಆಗುತ್ತೆ ಅನ್ನೋ ವಿಚಾರ ಅವ್ರಿಗೆ ಕಾಣಿಸ್ತಾ ಇತ್ತು. ಅದನ್ನು ಹೇಳ್ತಾ ಇದ್ರು, ಅದು ಸತ್ಯ ಕೂಡ. ಸೊ ಆ ಥರದ ಘಟನೆಗಳಾಗಿದ್ದಾವೆ. ಸೊ ಆ ಥರದ್ದೊಂದು ದಿವ್ಯ ದೃಷ್ಟಿ ಕನೆಕ್ಷನ್ ಕಟ್ಟಾಗಿತ್ತು, ಆ ಥರ ಅವ್ರಿಗೆ ಕಾಣಿಸ್ತಾ ಇತ್ತು. ಆ ದಿವ್ಯ ದೃಷ್ಟಿ ಅವ್ರಿಗೆ ಒಂದು ಸಂಪಾದನೆ ಮಾಡ್ಕೊಂಡಿದ್ರು, ಅದನ್ನು ಸೊ ಹೇಳ್ತಾ ಇದ್ದವ್ರಿಗೆ ಒಂದೇ ಸರಿ ಅದು ಕಟ್ಟಾಗಿತ್ತು. ಆ ಥರ ಕಾಣಿಸ್ದಿರೋ ಆಗೋದು ಕಂಪ್ಲೀಟ್ ಮುಂದಿಂದು ಆ ಭವಿಷ್ಯನೇ ಇವ್ರಿಗೆ ಕಾಣಿಸ್ತಾ ಇರಲಿಲ್ಲ, ಫುಲ್ ಬ್ಲ್ಯಾಂಕ್, ಗೊತ್ತಾಗ್ತಾ ಇರಲಿಲ್ಲ, ಏನೂ ಗೊತ್ತಾಗ್ತಾ ಇರಲಿಲ್ಲ. ಆ ಥರ ಕ ಗೊತ್ತಾಗಿಲ್ಲ ಅಂದರೆ ಅದರಿಂದ ಏನೋ ಒಂದು ಕೆಲಸ ಆಗೈತೆ, ಆ ಕನೆಕ್ಷನ್ ಕಟ್ಟಾಗಿದೆ, ಆ ದಿವ್ಯ ದೃಷ್ಟಿನ ಯಾರೋ ಕಟ್ ಮಾಡಿದ್ದಾರೆ, ಈ ಥರ ಸಮಸ್ಯೆ ಮಾಡಿಟ್ಟಿದ್ದಿದ್ದು ಒಂದು ವಿಚಾರ. ಸೊ ಅಂಥ ಒಂದು ಮಠಕ್ಕೆ ಒಬ್ಬ ಸ್ವಾಮೀಜಿನ ಭೇಟಿಯಾಗೋಕ್ಕೆ ನಮ್ಮ raghavendra ಅವರು ಹೋಗಿದ್ದರು. ಸೊ ಅವರ ಅನುಭವ ಕೇಳೋಣ ಈಗ. ಹೇಳಿ raghavendra ಅವರೇ, ಈ ಥರದ್ದೊಂದು ವ್ಯಕ್ತಿ ಅವ್ರಿಗೆ ಈ ಥರದ್ದೊಂದು ದಿವ್ಯ ದೃಷ್ಟಿ ಮುಂದೆ ಆಗೋ ಭವಿಷ್ಯದ ಕಾಲಜ್ಞಾನ ಅವ್ರಿಗೆ ಕಾಣಿಸ್ತಾ ಇತ್ತು, ಆ ದಿನಗಳ ಬಗ್ಗೆ ಹೇಳೋರು. ಸೊ ಅದು ಅವ್ರಿಗೆ ಕಾಣಿಸ್ತಾ ಇರಲಿಲ್ಲ, ಏಕ್ದಮ್ ಕಂಪ್ಲೀಟ್ ಕ್ಲೋಸ್ ಆಗಿತ್ತು. ಸೊ ಇದನ್ನು ನೀವು ಸರಿ ಮಾಡೋಕ್ಕೆ ಹೋಗಿದ್ರಿ, ಏನಾಯಿತು?
ಹಾಂ, ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅಂದರೆ ಈಗ ನೀವು ಹೆಂಗಾಗಿತ್ತು ಅಂತಂದರೆ ಅವ್ರಿಗೆ ಸಾಮಾನ್ಯದ ವ್ಯಕ್ತಿ ಅಲ್ಲ ಅವರು. ಈಗ ಅವ್ರಿಗೇನ ಮೂರು ಗಂಟೆ ರಾತ್ರಿಯಲ್ಲಿ, ಎರಡು ಗಂಟೆ ರಾತ್ರಿಯಲ್ಲಿ ಅವ್ರಿಗೇನ ಬೇಜಾರಾದಾಗ ಅವ್ರದ್ದೊಂದು ದೇವಸ್ಥಾನ ಐತೆ, ಅಲ್ಲಿ ಬಂದು ಕೂತ್ಬಿಟ್ರೆ ಅವರು ಆರಾಧನೆ ಮಾಡ್ತಾರಂಥ ಮಹಾತಾಯಿ ಮಹಾದೇವಿ ಅಲ್ಲಿ. ಈಗ ನಾವು ನೀವೇನು ಕೂತಿದ್ದೀರಲ್ಲ, ಈ ಥರ ಡೈರೆಕ್ಟ್ ದರ್ಶನ ಕೊಡೋರಂತೆ ಅಮ್ಮವರು.
ಅವ್ರಿಗೆ ಬೇಜಾರಾಗಿ ಮತ್ತು ಏನೋ ಒಂದು ಇದಾದಾಗ ಅಮ್ಮನೇ ಬಂದು ಇಲ್ಲಿ ಕೂತಾಗ ಲೈವಾಗಿ ಮಾತಾಡೋರಂತೆ ಅವ್ರು. ನಮಗೆ ಅವ್ರು ಹೇಳಿದ್ರು ಅದು ಈ ಥರ ಎಲ್ಲ ನಮಗೆ ಅಮ್ಮವರು ಲೈವಾಗಿ ಕಾಣಿಸ್ತಾ ಇತ್ತು, ನಾವು ಡೈರೆಕ್ಟ್ ಮಾತಾಡ್ತಾರೆ. ಈಗ ನಾವು ನೀವು ಹೆಂಗೆ ಮಾತಾಡ್ತಾ ಇದ್ದೀರಿ, ನಾನು ದೇವ್ರನ್ನ ಆ ಆ ತಾಯಿಯನ್ನು ನಾನು ಹಿಂಗೆ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೆ ಅಂತೇಳೋರು. ಆಮೇಲೆ ಅವ್ರಿಗೆ ಮುಂದೆ ಕೆಲವು ಆಗೋಂಥ ಘಟನೆಗಳೂ ಗೊತ್ತಾಗೋದು, ಆಮೇಲೆ ಆಜು ಬಾಜಲ್ಲಿ ಏನು ನಡೀತಾ ಇರ್ತದೆ, ಆಮೇಲೆ ಯಾರು ಎಂದಕ್ಕೆ ಬರ್ತಾರೆ ಎಲ್ಲ ಗೊತ್ತಾಗೋದಂತೆ ಅವ್ರಿಗೆ. ಅದೇನಾಗೈತೆ ಈ ರೀತಿ ಅವರು ನಮಗೆ ಅಲ್ಲಿ ಲೋಕಾಪುರ ಅಂತೇಳಿ ಅದು ಲೋಕಾಪುರ ಬಾಗಲಕೋಟೆ ಡಿಸ್ಟಿಕ್ಕು ಲೋಕಾಪುರ ಹೋಬಳಿ ಏನಂತದು.
ಲೋಕಾಪುರ
ಲೋಕಾಪುರ ಬಿಟ್ಟು ಮುಂದೆ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಊರದು. ಅಲ್ಲಿಗೆ ಹೋಗಿ ನಾವೆಲ್ಲ ಚೆಕ್ ಮಾಡಿದ್ವಿ. ಅಲ್ಲಿ ಹೆಂಗೆ ಚೆನ್ನಾಗಿ ಅದು ಸುಮಾರು ಒಳ್ಳೊಳ್ಳೆ ಅವ್ರದ್ದು ಅಂದರೆ ಅವ್ರದ್ದು ದೊಡ್ಡ ಮಟ್ಟದ ಹೆಸರು ಅವರು. ನಾವು ಹಂಗೂ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ನಂಗೆ ತುಂಬ ಈ ಕಡೆ ಒಳ್ಳೆ ದೊಡ್ಡ ಮಟ್ಟದ ಹೆಸರೈತೆ. ಮತ್ತು ನಮ್ಗೆ ಹಂಗೆಲ್ಲ ಅದು ಕೆಲವು ಇಲ್ಲೇನು ಹೇಳ್ತೀವಿ ಅಂತಂದರೆ ಕೆಲವು ಸಸ್ಪೆನ್ಸ್ಗಳು ಮಾಡಬೇಕಾಗ್ತದೆ. ಇಲ್ಲಿ ಎಲ್ಲ ಓಪನ್ನಾಗಿ ಹೇಳಂಗಿಲ್ಲ, ಎಲ್ಲ ಓಪನ್ ತೋರ್ಸಂಗಿಲ್ಲ. ನಾವು ಅಲ್ಲಿ ಆಲ್ರೆಡಿ ನಮ್ಮ ವಿಡಿಯೋ ನೋಡಿರೋಂಥ ನಮ್ಮ ವೀಕ್ಷಕರಿಗೂ ನಾವೇನೇ ಒಂದು ಮಾಡಿದ್ರು ಸಾಕ್ಷಿ ಸಮೇತವಾಗಿ ಪ್ರತಿಯೊಂದು ವಿಡಿಯೋ ಮುಖಾಂತರನೇ ನಾನು ಕೊಟ್ಟು ಮಾತಾಡ್ತಾ ಇದ್ದು. ಕೆಲವು ಒಂದೊಂದು ವಿಚಾರಗಳು ನಾವು ಹಂಗೆಲ್ಲ ಹೇಳೋದಕ್ಕಾಗಲ್ಲ, ಯಾಕಂದರೆ ಕೆಲವು ಅವ್ರದ್ದೇ ಆದಂಥ ಒಂದು ಇದಿರ್ತೈತೆ ಅಲ್ಲಿ, ಎಲ್ಲ ಅದು ಬಹಿರಂಗ ಪಡಿಸೋದಕ್ಕಾಗಲ್ಲ. ಅದು ಲಾಸ್ಟಾಗೆ ಅವ್ರಿಗೆ ನಮಗೇನು ಹೇಳಿದ್ದಂದರೆ ಫೋನ್ ಮಾಡಿ ಈ ಥರ ನಾನು ನುಡಿತಾ ಇರೋಂಥ ನುಡಿಗಳು, ನಮ್ಮದೊಂದು ಭವಿಷ್ಯವಾಣಿ ಈ ಥರ ನಮಗೆ ಅಂದರೆ ದಿವ್ಯ ದೃಷ್ಟಿ ಓಡ್ತೈತೆ, ಪೂರ್ತಿ ಓಡ್ತಾ ಇಲ್ಲ, ಅರ್ಧ ಕಟ್ಟಾಗ್ಬಿಟ್ಟೈತೆ. ಇವಾಗ ನಾವು ಏನು ಹೇಳ್ತಾ ಇದ್ದೀವಿ, ಈಗ ಅವ್ರು ಬಂದರು ಇಂಥವ್ರು ಬರ್ತಾರೆ ಅಷ್ಟೇ, ಎಂದಕ್ಕೆ ಬರ್ತಾರೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ನಮಗೆ ಮುಂದೆ ಇನ್ನೊಂದು ಮುಂದಿನ ತಿಂಗಳು ಎಷ್ಟನೇ ತಾರೀಕು ಅದು ಇರಲಿ, ಆ ತಾರೀಕು ಒಳಗಡೆ ನಮ್ಮ ಜಾತ್ರೆ ಐತೆ, ದೊಡ್ಡ ಮಟ್ಟದ ಒಂದು ಜಾತ್ರೆ ನಡೀತೈತೆ. ಆ ಬರೋಷ್ಟ್ರೊಳಗಡೆ ನನಗೆ ಅದು ನುಡಿಗಳು ಮತ್ತು ನನಗೆ ಆ ದಿವ್ಯ ದೃಷ್ಟಿ ಕನೆಕ್ಟಿವಿಟಿ ಆಗಲೇಬೇಕು. ಕೆಲವು ಅವರದೆಲ್ಲ ಬೇಜಾನ್ ಪವಾಡಗಳು, ಆಮೇಲೆ ಕೆಲವ್ರಿಗೆ ನೀನು ಹಿಂಗೆ ಸಾಧನೆ ಮಾಡಪ್ಪ, ನಿನ್ಗೆ ಇದೇ ರೀತಿಯೇ ಒಂದು ಅಗೋಚಾರವಾದ ಒಂದು ಶಕ್ತಿ ಕಾಣಿಸ್ತೈತೆ ನಿಮಗೆ, ಇಲ್ಲ ಈ ರೀತಿ ಒಂದು ಪವಾಡ ನಡಿ ಅವ್ರು ಹೇಳಿದ್ದು ಹತ್ತೇ ದಿನಕ್ಕೆ ಅಷ್ಟೇ ಗಂಟೆಗೆ ಕಾಣಿಸ್ತೈತೆ ಅಂತೆ ಅವ್ರಿಗೆ. ಅವ್ರ ಶಿಷ್ಯಂದ್ರೆ ಕೆಲವ್ರು ಹೇಳ್ತಾರೆ, ಇಲ್ಲ ನಮ್ಮ ಇವ್ರು ಹೇಳಿದ್ದು ಫುಲ್ ಪವಾಡಗಳೆಲ್ಲ ನಡೆದಿದ್ದಾವೆ ಅಂತ. ಆಮೇಲೆ ಲಾಸ್ಟಿಗೆ ಹೋಗಿ ತುಂಬ ಶ್ರಮ ಆಯಿತು ಅವೆಲ್ಲ ಬಿಡಿಸ್ಬೇಕು ಅಂತಂದರೆ ತುಂಬ ಶ್ರಮ ಪಡಬೇಕು. ಆಮೇಲೆ ಅದರದ್ದೇ ಒಂದು ಇದಿರ್ತೈತೆ, ನಾವು ಒಂದು ಚಕ್ ಚಕ್ ಬಂದೆ ಅಂತೇಳಿ ಹಾಕ್ಕಂತೀವಿ, ಚೌಕಟ್ಟಿರ್ತದೆ. ಆ ಆ್ಯಂಗಲ್ಲಾಗ ಹೋಗಿ ಅಲ್ಲಿ ಮೂರು ದಿನ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡಿ ಆಮೇಲೆ ಅವರು ಒಂದು ವಿಡಿಯೋ ಒಂದು ಅದ್ರದ್ದೊಂದು ಸ್ವಲ್ಪ ಜಾಗ ಅಂದರೆ ಒಂದು ವಿಡಿಯೋ ನಾನು ನಮ್ಮ ವೀಕ್ಷಕರು ತೋರಿಸ್ತೀವಿ. ಅವರು ನೋಡಿ ಈಗ ಅವ್ರು ಹೆಂಗೆ ದೇವ್ರನ್ನ ಕೇಳೋದು ಅಂತಂದರೆ ನೋಡಿ ಈಗ ಅವರು ನೋಡಿ ನಿಂತ್ಕೊಂಡಿದ್ದಾರಲ್ಲ ನೋಡಿರಿ ಎಷ್ಟು ನೀಟಾಗಿ ನೋಡಿರಿ, ಆಗ ಹಂಗೆ ಸೇಮ್ ನೋಡಿ ಅಮ್ಮನವರು ಡೈರೆಕ್ಟ್ ಲೈಕ್ ಕಾಣಿಸ್ತೈತೆ. ಈಗ ಅವರು ತಲೆ ಬಗ್ಸಿದಾರಲ್ಲ, ಅಮ್ಮನವ್ರು ಡೈರೆಕ್ಟ್ ಮಾತಾಡ್ತಾ ಇದ್ದಾರೆ ಈಗ.
ಅಂದರೆ ಕಿವಿ ಕೊಟ್ಟು ಕೇಳಿಸ್ಕೊಳ್ಳೋದು ಹೋಗಿ ಡೈರೆಕ್ಟಾಗಿ
ನೋಡಿ ಅಲ್ಲಿ ಕೇಳಿಸ್ತಾ ಇದ್ದಾರೆ ನೋಡ್ರಿ ಅವರು. ಹ್ಞೂ ನೋಡ್ರಿ ಈಗ ಅವ್ರಿಗೆ ಗೊತ್ತಾಗ್ತೈತಲ್ಲ, ಸುಮ್ಮನೆ ಅವರು ಫೇಸ್ ತೋರಿಸ್ಬಾರ್ದು ಅಂತಂದರು ನೋಡ್ರಿ ಈ ಥರದ್ದು ನೋಡ್ರಿ ಅಮ್ಮನವ್ರು ಅದಕ್ಕೆ ಡೈರೆಕ್ಟ್ ಅಷ್ಟೇ ಹಂಗೆ ನಿಂತ್ಕೊಂಡಾಗ ನೀಟಾಗಿ ಎಲ್ಲ ಗೊತ್ತಾಗ್ತಾ ಇರ್ತದೆ ಈಗ ಅವ್ರಿಗೆ. ತುಂಬ ಕಷ್ಟಪಟ್ಟಿದ್ದು ಅದು ಮಾಡಿದ್ದು. ನನಗೆ ಲಾಸ್ಟಿಗೆ ಅದು ಬೇಡ. ಆಮೇಲೆ ತುಂಬ ಕಷ್ಟಪಟ್ಟು ಆಮೇಲೆ ಅಲ್ಲಿ ಕೆಲವು ಒಂದು ಬೇವಿನ ಮರ, ಆಮೇಲೆ ಒಂದು ಅರಳಿ ಮರ, ಅದು ಆಟ ಅದು ಒಂದು ಜಯಂಟಾಗಿ ಬೆಳೆದಿರೋದು ಅಲ್ಲಿ. ತುಂಬ ಶಕ್ತಿಯುತವಾದ ಅಲ್ಲೊಂದು ಸ್ಥಳ ಅದು.
ಹ್ಞೂ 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 ಹ್ಞೂ
ಅಮ್ಮನವರು ಆ ಥರ ಲೈವ್ ಕಾಣಿಸೋದು ಕಟ್ಟಾಗ್ಬಿಟ್ಟು ತುಂಬ ಕಷ್ಟ. ಅವರು ಅವ್ರಿಗೆ ಹೆಂಗೆ ಯಾರು ಕಟ್ ಮಾಡಿದ್ರು ಅನ್ನೋದು ತಿಳ್ಕೊಂಡಷ್ಟ್ರೊಳಗಡೆನೆ ಕಟ್ ಮಾಡಿದ್ದಾರೆ. <laughs> ನಮ್ಮ ಜನ ಆ ರೀತಿಯೂ ಮಾಡ್ತಾರೆ.
ಹ್ಞೂ.
ಅವಾಗೆಲ್ಲ ಕನೆಕ್ಟಿವಿಟಿ ತಗೊಂಡು ಕ್ಲಿಯರ್ ಮಾಡಿದ್ಮೇಲೆ ಅವರು ನಮಗೇನೆ ಮತ್ತೆ ಭವಿಷ್ಯವಾಣಿ ಹೇಳಿದ್ರು, ಸತ್ಯವಾದ ಮಾತು ಹೇಳಿದ್ರು.
ಹೌದಾ? ಓಕೆ, ಏನು ಹೇಳಿದ್ರು?
ಅದು ರಹಸ್ಯವಾಗಿ ಇಡಬೇಕು ಅಂತ ಹೇಳಿದ್ರು. ಅದು ಹೇಳಂಗೆ ಇಲ್ಲ ಅಂತೇಳಿ ನಮ್ಗೆ ರಹಸ್ಯವಾಗಿ ಹೇಳಿದ್ದು. ಆಮೇಲೆ ನಮ್ಮದು ಒಂದು ದೇವಸ್ಥಾನದ ವಿಚಾರನೂ ಹೇಳಿದ್ರು.
ಹ್ಞೂ
ಇಲ್ಲ ಇದು ಫುಲ್ ಶಕ್ತಿ ಐತೆ ಅಲ್ಲಿ, ಎನರ್ಜಿ ಐತೆ, ಇಲ್ಲ ಅಂತಂದ್ರೆ ನೀವು ಇಷ್ಟೆಲ್ಲ ಕೆಲಸಗಳು ಮಾಡಿ ಈ ರೀತಿ ಎಲ್ಲ ಓಡಾಡೋದಕ್ಕೆ ತುಂಬ ಕಷ್ಟ ಆಗೋದು.
ಹ್ಞೂ
ಆ ಥರ ಶಕ್ತಿ ಇರೋದಕ್ಕೇ ಇವತ್ತು ತಾಯಿ ನಿಮ್ಮನ್ನು ಈ ರೀತಿನಾಗ ನಡೆಸ್ಕೊಂಡು ಬರ್ತಾ ಇರೋದು ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಇನ್ನೊಂದು ಮಾತು ಹೇಳಿದ್ರು, ಅದು ಅಂದರೆ ದೈವ ರಹಸ್ಯ ಅಂತ ಹೇಳ್ತೀವಿ. ಆ ಥರ ಕೆಲವೆಲ್ಲ ವಿಚಾರಗಳು ನಮಗೂ ಹೇಳಿದ್ರು ಅವರು. ಆ ಥರ ಅದು ಕೆಲವು ಏನಾಗ್ತವೆ ಅಂತಂದಾಗ ನಾವು ನಮ್ಗೆ ಬೇಕಂತಲೇ ನಮ್ಮ ಆಜು ಬಾಜು ಇರೋರು ಇಲ್ಲ ನಮಗೆ ಇವರೇನೋ ಒಂದು ಭವಿಷ್ಯ ಹೇಳ್ತಾ ಇದ್ದಾರೆ ಅಂತೇಳಿ ಈ ರೀತಿ ಕಟ್ ಮಾಡೋರು ಇರ್ತಾರೆ.
ಸೊ ಇದು ಸರಿ ಆಯಿತಾ ಫೈನಲ್?
ಭಾರಿ ಕೇರ್ಫುಲ್ ಆಗಿರಬೇಕು.
ಈಗ ಅವ್ರಿಗೆ ಎಲ್ಲ ಕಾಣಿಸುತ್ತಾ?
ನಿಮಗೆ ತೋರಿಸ್ತೀವಲ್ಲ ಈಗ
ಅಲ್ಲ, ಅವ್ರಿಗೀಗ ನಾರ್ಮಲ್ ಎಲ್ಲ ಏನು ಕಟ್ಟಾಗಿತ್ತು ಅದು ನೀವು ನೀವು ಹೋದ್ಮೇಲೆ ಸರಿ ಹೋಯ್ತಾ?
ಎಲ್ಲ ಹಾಗೇ ಅವರು ಸರಿಯಾದ ಮೇಲೇ ಅವರು ದೈವ ದೇವ್ರ ತಾವು ಕೇಳ್ತಾ ಇದ್ದಾರಲ್ಲ, ಅದಕ್ಕೆ ಚೆಕ್ ಮಾಡೋದಲ್ಲ, ನಮ್ಮ ಹೇಳಿದ್ನಲ್ಲ ನಮಗೆ ಭವಿಷ್ಯ ಹೇಳಿದ್ರು ಅಂತೇಳಿ.
ಹಾಂ, ಚೆಕ್ ಮಾಡ್ತಾಯಿದ್ದಾರೆ.
ಈಗ ಅವರ ದೇವ್ರ ತಾವು ಸುಮ್ಮನೆ ಅಲ್ಲಿ ಒಂದು ಒಂದು ಚಿಕ್ಕದಾಯಿಂದ ಒಂದು ವಿಗ್ರಹ ಇರ್ತದೆ ಅಮ್ಮನವ್ರದ್ದು, ಹಿಂಗೆ ನಿಂತ್ಕೊಂಡ್ರೆ ಅದು ಎಷ್ಟು ನೀಟಾಗಿ ಅವ್ರು ನಮ್ಮ ವಾಯ್ಸ್ ಕೇಳಿಸ್ದಂಗೆ ಕೇಳಿಸೋದಂತೆ.
ಓ ಕರೆಕ್ಟ್, ಓಕೆ, ಹೇಳಿದ್ರಲ್ಲ.
ಕಷ್ಟಪಟ್ಟು ಮೂರು ದಿನ ಮಾಡಿದ್ದದು, ಒಂದಿನ ಎರಡು ದಿನಕ್ಕಾಗಿಲ್ಲ, ತುಂಬ ಶ್ರಮ ತಗೊಂಡು ಮೂರು ದಿನಕ್ಕೆ ಅದು ಕನೆಕ್ಟಿವಿಟಿ ಕೊಟ್ಟಿದ್ದದು
ಸೊ ಈ ಥರನೂ ಒಂದು ಕಾನ್ಸೆಪ್ಟು.
ಕಾನ್ಸೆಪ್ಟ್ ಅದು.
ಸೊ ದೈವ ಕೂಡ ನಮ್ಮ ಜೊತೆ ಮಾತಾಡುತ್ತೆ. ಸೊ ಆ ಮಾತಾಡಿಸೋ ವ್ಯಕ್ತಿ ಆ ಮಾತಾಡಿಸೋ ಒಂದು ವಿದ್ಯೆ ಕಲ್ತಿರ್ಬೇಕಷ್ಟೆ.
ಹೌದು,
ಸೊ ಹಾಗಾಗಿ ಅದು ಆಗುತ್ತೆ, ಮಾತಾಡುತ್ತೆ. ಸೊ ಈ
ಅದು ನೇಚರ್ ಕನೆಕ್ಟ್. ಅದು ನೇಚರ್ಗೆ ನಾವು ಹೊಂದ್ಕೊಂಬಿಟ್ರೆ ಅದು ಆಟೋಮೆಟಿಕಾಗಿ ಕನೆಕ್ಟಿವಿಟಿ ತಗೊಂಬಿಡ್ತದೆ ಅಂತ. ನೇಚರ್ ಬೇಕು ಮೇನ್ ಇಂಪಾರ್ಟೆಂಟ್ ಇಲ್ಲಿ.
ಸೂಪರ್, ತುಂಬ ಚೆನ್ನಾಗಿದೆ ಈ ವಿಚಾರ. ಯಾಕಂದರೆ ಈಗ ಇವೆಲ್ಲನೂ ನಮಗೆ ಇದನ್ನು ನಂಬೋದಕ್ಕೆ ಅಷ್ಟು ಈಸಿಯಾಗಿ ಸಾಧ್ಯ ಇಲ್ಲ. ಯಾಕಂದರೆ ಅದು ಹೆಂಗೆ ಸಾಧ್ಯ, ನಮಗೂ ತೋರಿಸಿ ಅಂತ ನಾವು ಕೇಳೇ ಕೇಳ್ತೀವಿ, ಪ್ರಶ್ನೆ ಹಾಕ್ತೀವಿ.
ಹ್ಞೂ.
ಬಟ್ ಅವು ಕೆಲವ್ರನ್ನ ಅವರು ತೋರಿಸಲ್ಲ, ಯಾಕಂದರೆ ಅದು ರಹಸ್ಯವಾಗಿರುತ್ತೆ. ಇದು ಈಚೆ ಬಿಟ್ಟರೆ ಇದು ಸರಿ ಮತ್ತು ಬೇರೆ ಥರ ಎಡವಟ್ಟು ಆಗ್ಬೋದು ಅಂತ ಏನೋ ಗೊತ್ತಿಲ್ಲ, ಅದನ್ನು ಹಂಗೆ ಕಾಪಾಡ್ಕೊಂಡಿದ್ದಾರೆ. ಬಟ್ ಅಲ್ಲಿ ಸಮಸ್ಯೆಗಳನ್ನ ಅವರು ಹೋದವ್ರಿಗೆ ಇವ್ರು ಏನಕ್ಕೆ ಬಂದಿದ್ದಾರೆ, ಇವ್ರದ್ದೇನು ಸಮಸ್ಯೆ, ಅದನ್ನು ಹೇಳಿಸೋ ಅಷ್ಟು ಬುದ್ಧಿ ಆ devi ದೈವ ಅವ್ರಿಗೆ ಕೊಡ್ತಾಯಿತ್ತು, ಆ ಒಂದು ಕನೆಕ್ಷನ್ ತೊಗೊತಾ ಇತ್ತು. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ದೀವಿ, ಈ ಥರನೂ ನಮ್ಮಲ್ಲಿ ಇದ್ದಾವೆ ಅಂತ ಹೇಳೋದಕ್ಕೆ. ಸೊ ಈ ಥರ ಘಟನೆಗಳು ನಮ್ಮ raghavendra ಅವರು ಕೂಡ ಓಡಾಡ್ಕೊಂಬಂದಿರೋ ಒಂದು ವಿಚಾರ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ, ಸಮಸ್ಯೆ ಇದ್ದವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ.